ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಯೌವನ ಗರ್ಹ ಎಂಬ ಇಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ತನ್ನ ಖಿನ್ನತೆಗೆ ಹಲವು ಕಾರಣಗಳನ್ನು ನೀಡುತ್ತಾ ಹಿಂದಿನ ಸರ್ಗಗಳಲ್ಲಿ ದೇಹದ ನಶ್ವರತೆಯನ್ನು ಬಣ್ಣಿಸಿದ ನಂತರ ಬೇರೆಯವರು ಬಲು ಸುಂದರವೆಂದು ಭಾವಿಸಿರುವ ಬಾಲ್ಯ ಸಮಯದ ದಾರುಣತೆಯನ್ನು ವರ್ಣಿಸುತ್ತಿದ್ದನು. ಬಾಲ್ಯದಲ್ಲಿ ಎಲ್ಲದಕ್ಕೂ ಪರಾಧೀನವಾಗಿ ಅಜ್ಞಾನದಿಂದ ಬಳಲುತ್ತಾ ನಿರಂತರ ಅಪಹಾಸ್ಯಕ್ಕೆ ಈಡಾಗುತ್ತಾ ಹಲವು ರೋಗ ವೇದನೆಗಳಿಂದಲೇ ಶಿಶುವು ಕಾಲ ಕಳೆಯಬೇಕಾಗುತ್ತದೆ. ಪ್ರತಿಯೊಂದು ಮಗುವು ಅಸಹ್ಯಕರವಾದ ಬಾಲ್ಯವು ಯಾವಾಗ ಕಳೆದೀತೋ ಎಂದೇ ಕಾಯುತ್ತಿರುತ್ತದೆ. ಪ್ರತಿ ಜನ್ಮದೊಂದಿಗೂ ಆರಂಭದಲ್ಲಿ ಪ್ರತಿ ದೇಹವು ಅನುಭವಿಸಲೇಬೇಕಾಗಿರುವಂತಹ ಸ್ಥಿತಿಯದು. ಇವುಗಳನ್ನೆಲ್ಲ ವರ್ಣಿಸಿದ ನಂತರ ಈ ಅಧ್ಯಾಯದಲ್ಲಿ ಯೌವನ ಕಾಲದ ಕುರಿತಾಗಿ ಶ್ರೀರಾಮನು ಹೇಳುತ್ತಿರುವನು. ಬಾಲ್ಯದಿಂದ ಆಗುವ ಅನರ್ಥಗಳನ್ನೆಲ್ಲ ಬಿಟ್ಟು ಭೋಗ ಪಡುವೆನು ಎಂಬ ಉತ್ಸಾಹದಿಂದ ರಂಜಿತವಾಗಿರುವ ಅಂತಃಕರಣವುಳ್ಳವನಾಗಿ ಯೌವನಕ್ಕೆ ಬರುವನು. ಅದೂ ಕೂಡ ಬಾಲ್ಯದಂತೆಯೇ ಇವನ ನಿಪಾತಕ್ಕೆ ಅಂದರೆ ಬಂಧನಕ್ಕೆ ಕಾರಣವಾಗುವುದು. ಪಾಮರನಾದವನು ಬಗೆ ಬಗೆಯ ಆಟಗಳನ್ನಾಡುತ್ತಾ ನಿಂತಲ್ಲಿ ನಿಲ್ಲದ ತನ್ನ ಮನಸ್ಸಿನ ವೃತ್ತಿಗಳನ್ನೇ ಅನುಭವಿಸುತ್ತಾ ಅವುಗಳನ್ನೇ ಸಂದರ್ಭಾನುಸಾರವಾಗಿ ಸುಖ ದುಃಖ ಎಂದು ಭಾವಿಸುತ್ತಾ ದುಃಖದಿಂದ ಇನ್ನೊಂದು ದುಃಖವನ್ನು ಹೊಂದುತ್ತಾ ಹೋಗುವನು. ತನ್ನ ಚಿತ್ತವೆಂಬ ಬಿಲದಲ್ಲಿಯೇ ಸೇರಿಕೊಂಡು ಬಗೆ ಬಗೆಯ ಉತ್ಸಾಹಗೊಳಿಸುವ ಕಾಮ ಪಿಶಾಚವು ತನ್ನನ್ನು ಬಲವಾಗಿ ಹಿಡಿದುಕೊಂಡಿರಲು ಬಗೆ ಬಗೆಯಾಗಿ ಸೋಲನ್ನು ಪಡೆಯುವನು. ಹುಡುಗರಿಗೆ ಸಿದ್ಧಾಂಜನವನ್ನು ಹಾಕಲು ಅದರ ಬಲದಿಂದ ಅವರ ಕಣ್ಣುಗಳು ಎಲ್ಲಾ ಅಡ್ಡಿಗಳನ್ನು ಮೀರಿ ನಿಧಿ ಮೊದಲಾದುವನ್ನು ಕಾಣುವಂತೆ ಈ ಯೌವನವು ಪ್ರಾಪ್ತವಾಗಲು ಮೊದಲೇ ಚಂಚಲೆಯರಾದ ಚಿಂತೆಯರೆಂಬ ಲಲನೆಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಂತಾಗುವುದು. ಈ ಯೌವನದಲ್ಲಿ ಯೌವನ ಬಲದಿಂದಲೇ ದುಷ್ಟವಾದ ದುಷ್ಕರ್ಮಗಳು ಯಾವವುಂಟೋ ಆವವೇ ತಮಗೆ ಆಶ್ರಯವನ್ನಿತ್ತಿರುವ ಯೌವನವನ್ನೇ ಹಾಳು ಮಾಡುವವು. ಮಹಾನರಕಗಳ ಬೀಜವಾಗಿ ಯಾವಾಗಲೂ ಭ್ರಾಂತಿಯನ್ನೇ ಕೊಡುವುದಾಗಿರುವ ಈ ಯೌವನದಿಂದ ಯಾರು ವಿನಾಶವನ್ನು ಹೊಂದುವುದಿಲ್ಲವೋ ಅಂತಹವರನ್ನು ಇನ್ನು ಏನೂ ಹಾಳು ಮಾಡಲಾರದು. ನಾನಾ ರಸಗಳಿಂದ ಕೂಡಿ ಬಗೆ ಬಗೆಯ ಚಿತ್ರ ವಿಚಿತ್ರ ವೃತ್ತಾಂತಗಳಿಂದ ವೃತ್ತಾಂತಗಳ ಸಮೂಹಗಳಿಂದ ತುಂಬಿ ಭಯಂಕರವಾಗಿರುವ ಈ ಯೌವನವೆಂಬ ಅರಣ್ಯ ಭೂಮಿಯನ್ನು ದಾಟಿದವನು ನಿಜವಾಗಿಯೂ ಧೀರನೇ ಸರಿ. ಏನೋ ಒಂದು ಗಳಿಗೆ ಚೆನ್ನಾಗಿರುವ ಹಾಗೆ ಕಾಣುತ್ತಿದ್ದರೂ ಚಂಚಲವಾಗಿರುವ ಮೋಡಗಳಿಂದ ಹೊರಟ ಕರ್ಣ ಕಠೋರವಾದ ಗುಡುಗುಗಳಿಂದಲೂ ಕಣ್ಣನ್ನು ಕೋರೈಸುವ ಮಿಂಚಿನ ಪ್ರಕಾಶದಿಂದಲೂ ಅಶುಭವಾಗಿರುವ ಯೌವನವು ನನಗೆ ರುಚಿಸುವುದಿಲ್ಲ. ಸೇವಿಸುವ ಕಾಲದಲ್ಲಿ ಮಧುರವೂ ಸ್ವಾದುವೂ ಆಗಿರುವಂತೆ ಇದ್ದರೂ ವಾಸ್ತವವಾಗಿ ತಿಕ್ತ ಅಂದರೆ ಒಗರಾಗಿಯೂ ಒಗಚಾಗಿಯೂ ನಿಂದ್ಯವಾಗಿಯೂ ದೋಷಗಳನ್ನೇ ಭೂಷಣಗಳೆಂದೇ ಧರಿಸಿರುವುದಾಗಿಯೂ ಇದ್ದು ಸುರೆಯನ್ನು ಕುಡಿದವನ ವಿಲಾಸದಂತಿರುವ ಯೌವನವು ನನಗೆ ರುಚಿಸುವುದಿಲ್ಲ. ಇಲ್ಲದಿದ್ದರೂ ಇರುವುದು ಎಂಬ ಭ್ರಾಂತಿಯನ್ನು ಕಲ್ಪಿಸಿರುವ ಬಲುಬೇಗ ಓಡಿ ಹೋಗುವ ಸ್ವಪ್ನದಲ್ಲಾಗುವ ಅಂಗನಾಸಂಗದಂತಿರುವ ಯೌವನವು ನನಗೆ ರುಚಿಸುವುದಿಲ್ಲ. ಸಮಸ್ತರಿಗೂ ಎಲ್ಲದಕ್ಕಿಂತ ಹೆಚ್ಚಾಗಿ ಕ್ಷಣಕಾಲ ಮಾತ್ರ ಮನೋಹರವಾಗಿದ್ದರೂ ಆಕಾಶದಲ್ಲಿ ಇರುವಂತೆ ಕಾಣುವ ಗಂಧರ್ವ ನಗರಿಯಂತಿರುವ ಈ ಯೌವನವು, ಅಂದರೆ ಕೇವಲ ಭ್ರಮೆಯಾಗಿರುವ ಯೌವನವು ನನಗೆ ರುಚಿಸುವುದಿಲ್ಲ. ಬಿಲ್ಲಿನಿಂದ ಹೊರಟ ಬಾಣವು ಗುರಿಯನ್ನು ಸೇರುವಷ್ಟು ಕಾಲ ಮಾತ್ರ ಸುಖವಾಗಿದ್ದು ನಿಜವಾಗಿಯೂ ದುಃಖದಿಂದ ಕೂಡಿರುವ ಉಪಭೋಗ ಅಂದರೆ ದಾಹವನ್ನು ಹೆಚ್ಚಿಸುವ ಯೌವನವು ನನಗೆ ರುಚಿಸುವುದಿಲ್ಲ. ಮೇಲೆ ನೋಡುವುದಕ್ಕೆ ಚೆನ್ನಾಗಿದ್ದು ಒಳಗೆ ಯಾವ ವಿಧವಾಗಿಯೂ ಸರಿಯಾಗಿಲ್ಲದೆ ಸೂಳೆಯ ಸಂಸಾರದಂತೆ ಇರುವ ಈ ಯೌವನವು ನನಗೆ ರುಚಿಸುವುದಿಲ್ಲ. ಪ್ರಳಯ ಕಾಲದಲ್ಲಿ ಮಹೋತ್ಪಾತಗಳೆಲ್ಲ ಸಂಭವಿಸುವ ಹಾಗೆ ಸಮಸ್ತ ದುಃಖಗಳನ್ನು ಕೊಡುವ ಸರ್ವ ದುಷ್ಕಾರ್ಯಗಳು ಈ ತಾರುಣ್ಯದಲ್ಲಿಯೇ ತಲೆದೋರುವವು. ಸ್ಮಶಾನದಲ್ಲಿ ರಾತ್ರಿಯಲ್ಲಿ ಚರಿಸುವ ಭಯಂಕರಾಕಾರನಾದ ಭಗವಾನ್ ಈಶ್ವರನು ಕೂಡ ಹೃದಯದಲ್ಲಿಯೂ ಅಂಧಕಾರವನ್ನು ಮಾಡುವ ಯೌವನಾಜ್ಞಾನವೆಂಬ ರಾತ್ರಿಯನ್ನು ಕಂಡು ಹೆದರುವನು. ಶುಭವಾದ ಎಲ್ಲ ಆಚಾರಗಳನ್ನು ಮರೆಯಿಸಿ ಬುದ್ಧಿಗೆ ಕ್ಷೋಭವನ್ನು ಉಂಟು ಮಾಡುವ ಯೌವನವೆಂಬ ಮೋಹವು ಬಹಳ ವಿಧವಾಗಿ ಭ್ರಾಂತಿಯನ್ನು ಉಂಟು ಮಾಡುವುದು. ಕಾಡು ಗಿಚ್ಚಿಗೆ ಸಿಕ್ಕಿದ ಮರವು ದಗ್ಧವಾಗುವಂತೆ ಕಾಂತಾವಿಯೋಗದಿಂದ ಹುಟ್ಟಿ ಮುಟ್ಟುವುದಕ್ಕೂ ಕೂಡ ಆಗದಂತಹ ವನ್ಹಿಯಿಂದ ಬೆಂಕಿಯಿಂದ ಯೌವನದಲ್ಲಿ ಪ್ರತಿಯೊಂದು ಜಂತುವು ದಗ್ಧವಾಗುವುದು. ಸುನಿರ್ಮಲವಾಗಿಯೂ ವಿಶಾಲವಾಗಿಯೂ ಪರಿಶುದ್ಧವಾಗಿಯೂ ಇರುವ ಬುದ್ಧಿಯೂ ಕೂಡ ಯೌವನವು ಬರಲು ಮಳೆಗಾಲದಲ್ಲಿ ಕಲುಷತೆಯನ್ನು ಹೊಂದುವ ನದಿಯಂತೆ ಕಲುಷಿತವಾಗುವುದು. ಯೌವನವೆಂಬ ಚಾಂಚಲ್ಯದ ಜೊತೆಗೆ ತೃಷ್ಣಾ ಅಂದರೆ ಆಸೆ ಎಂಬ ಅಂತರಂಗ ಚಾಂಚಲ್ಯವೂ ಸೇರಿರಲು ಅಲ್ಲೋಲ ಕಲ್ಲೋಲವಾಗಿ ಭಯಂಕರವಾಗಿರುವ ಜೀವನ ಈ ನದಿಯನ್ನು ದಾಟುವುದು ನನಗೆ ಸಾಧ್ಯವಿಲ್ಲ. ಆ ಹೆಣ್ಣೋ, ಅವಳ ಬೆಳ್ಮೊಳೆಗಳೋ, ಅವಳ ಆಟಗಳೋ, ಅವಳ ಮೊಗವೋ ಎಂಬ ಚಿಂತೆಗಳಿಂದ ತಾರುಣ್ಯದಲ್ಲಿ ಜನವು ಜರ್ಜರಿತವಾಗುವುದು. ಚಂಚಲವಾದ ತೃಷ್ಣೆಯಿಂದ ಆರ್ತನಾಗಿರುವ ತರುಣನನ್ನು ಸಾಧುಗಳು ಛಿನ್ನವಾಗಿ ಜೀರ್ಣವಾಗಿರುವ ಹುಲ್ಲನ್ನು ಕಾಣುವಂತೆ ಕಾಣುವರೇ ಹೊರತು ಗೌರವಿಸುವುದಿಲ್ಲ.
ಮದವೆಂಬ ರೋಗವು ಹರಡಿ ಹಿಡಿದಿರುವ, ದೋಷವೆಂಬ ಮುತ್ತನ್ನು ನೆತ್ತಿಯಲ್ಲಿ ಇಟ್ಟುಕೊಂಡಿರುವ, ಅಭಿಮಾನವೆಂಬ ಮಹಾಗಜಕ್ಕೆ ನಿತ್ಯ ನಿಗಳ ಸ್ವರೂಪವಾಗಿರುವ ಈ ಯೌವನವು ನಿಜವಾಗಿಯೂ ನಾಶ ಕಾರಣವು. ಅಯ್ಯೋ, ಮನಸ್ಸೆಂಬ ವಿಸ್ತಾರವಾದ ಬುಡ ಬೇರುಗಳುಳ್ಳವಾಗಿ ದೋಷಗಳೆಂಬ ಹಾವುಗಳಿಗೆ ಆವಾಸ ಸ್ಥಾನಗಳಾಗಿರುವ ಶೋಷ ಅಂದರೆ ಸಂತಾಪ, ರೋದನ ಎಂಬ ಜಾತಿಯ ವೃಕ್ಷಗಳು ನಿಬಿಡವಾಗಿಯೂ ನಿಬಿಡವಾಗಿರುವ ಕಾನನವು ಈ ಯೌವನವು. ರಸ ಅಂದರೆ ವಿಷಯಗಳ ಮೇಲಿನ ಹಂಬಲ, ಈ ರಸವೆಂಬ ಕೇಸರಗಳಿಂದ ಕೂಡಿ ಅಸಾಧುವಾದ ಸಂಕಲ್ಪ ವಿಕಲ್ಪಗಳೆಂಬ ದಳಗಳಿಂದ ತುಂಬಿ ಮುಗಿಯದ ಚಿಂತೆಗಳೆಂಬ ದುಂಬಿಗಳಿಗೆ ಸ್ಥಾನವಾಗಿರುವ ಕಮಲವು ಈ ಯೌವನವು. ಕೃತ ಅಂದರೆ ಮಾಡಿದುದು, ಅಕೃತ ಅಂದರೆ ಮಾಡಬೇಕಾಗಿರುವುದು ಎಂಬ ಸಣ್ಣ ರೆಕ್ಕೆಗಳುಳ್ಳ ಮನಸ್ಸೆಂಬ ಸರೋವರದ ತೀರದಲ್ಲಿಯೇ ಸಂಚರಿಸುವ ಆಧಿವ್ಯಾಧಿಗಳೆಂಬ ಹಕ್ಕಿಗಳಿಗೆ ಆಲಯವು ಈ ನವಯೌವನವು. ಜಡಗಳಾಗಿ ಲೆಕ್ಕವಿಲ್ಲದ ಚಂಚಲಗಳಾದ ತರಂಗಗಳಿಗೆ ಅಪಾರವಾಗಿರುವ ಸಾಗರವು ಈ ನವಯೌವನವು. ರಜಸ್ಸು ಅಂದರೆ ಧೂಳು, ತಮಸ್ಸು ಅಂದರೆ ಕತ್ತಲೆ ತಾವೇ ತಾವಾಗಿರುವ, ರಜಸ್ಸು ತಮಸ್ಸು ತಾವೇ ತಾವಾಗಿರುವ ಈ ಯೌವನವೆಂಬ ಬಿರುಗಾಳಿಯು ಸಮಸ್ತವಾದ ಸದ್ಗುಣಗಳನ್ನೆಲ್ಲ ಹಾರಿಸಬಲ್ಲದು. ಯೌವನವೆಂಬ ಧೂಳಿನ ಕಣಗಳು ಹಿಡಿಯಲು ಎಲ್ಲವೂ ವರ್ಣಹೀನವಾಗುವುದು, ವಕ್ರವಾಗುವುದು. ಗಾಳಿಗೆ ಸಿಕ್ಕಿ ಹೊಡೆದುಕೊಂಡು ಬಂದಿರುವ ಅಲ್ಪ ವಿಷಯಗಳಿಂದ ಅಸಹ್ಯವಾದ ಈ ಕಣಗಳು ರೂಕ್ಷಗಳಾಗಿ ಅಂದರೆ ಸ್ನೇಹಶೂನ್ಯಗಳಾಗಿ ದೋಷ ಶಿಖರವನ್ನು ಏರುವವು. ಪಾಪ ಕರ್ಮಗಳಿಂದ ಸಂಪಾದಿಸಿದ ಐಶ್ವರ್ಯದ ವಿಲಾಸವೆಂಬಂತಿರುವ ಈ ಯೌವನೋಲ್ಲಾಸವು ಮನುಷ್ಯರಲ್ಲಿರುವ ದೋಷಗಳ ಸಮೂಹವನ್ನು ತಟ್ಟಿ ಎಬ್ಬಿಸುವುದು, ಗುಣಗಳ ಗುಂಪನ್ನು ಕತ್ತರಿಸುವುದು. ನವಯೌವನವೆಂಬ ಚಂದ್ರನು ಶರೀರವೆಂಬ ಪಂಕದಲ್ಲಿ ಹುಟ್ಟಿದ ರಜಸ್ಸಿನಿಂದ ಚಂಚಲವಾಗಿರುವ ಮನೋವೃತ್ತಿಗಳೆಂಬ ಭ್ರಮರಿಗಳನ್ನು ಅಲ್ಲಲ್ಲಿ ಕಟ್ಟಿ ನಿಲ್ಲಿಸಿ ಮೋಹಗೊಳಿಸುವನು. ಶರೀರವೆಂಬ ಅರಣ್ಯದ ಮೂಲೆಯಲ್ಲಿ ಹುಟ್ಟಿರುವ ರಮ್ಯವಾಗಿರುವಂತಿರುವ ಯೌವನವೆಂಬ ಲತೆಯು ಮೆಲ್ಲಕ್ಕೆ ಬೆಳೆದು ತನ್ನಲ್ಲಿ ಸಿಕ್ಕಿಕೊಂಡಿರುವ ಮನಸ್ಸೆಂಬ ದುಂಬಿಗೆ ಮದವೇರುವಂತೆ ಮಾಡುವುದು. ಶರೀರವೆಂಬ ಮರುಭೂಮಿಯಲ್ಲಿ ಕಾಣುತ್ತಲಿರುವ ಯೌವನವೆಂಬ ಮೃಗತೃಷ್ಣಿಕೆಯನ್ನು ನೋಡಿ ಆಸೆಯಿಂದ ಓಡುತ್ತಿರುವ ಮನಸ್ಸೆಂಬ ಮೃಗಗಳು ಅಂದರೆ ಮನೋವೃತ್ತಿಗಳು ವಿಷಯಗಳೆಂಬ ಹಳ್ಳದಲ್ಲಿ ಬೀಳುವವು. ಶರೀರವೆಂಬ ರಾತ್ರಿಯ ಬೆಳದಿಂಗಳು, ಚಿತ್ತವೆಂಬ ಸಿಂಹದ ಕೇಸರಗಳು, ಜೀವಿತವೆಂಬ ಸಮುದ್ರದ ಪ್ರವಾಹಗಳು ಆಗಿರುವ ಈ ಯೌವನವು ನನಗೆ ರುಚಿಸುವುದಿಲ್ಲ.
ದೇಹವೆಂಬ ಅರಣ್ಯದಲ್ಲಿ ಕೆಲವು ದಿನಗಳು ಮಾತ್ರ ಇರುವ ಈ ಯೌವನವೆಂಬ ಶರತ್ಕಾಲವು ಬಂದಿರುವುದು, ಇದನ್ನು ನಾವು ನೆಚ್ಚಬಾರದು. ಅಲ್ಪಭಾಗ್ಯನಾದವನ ಕೈಯಿಂದ ಚಿಂತಾಮಣಿಯು ಒಂದು ಕ್ಷಣದೊಳಗಾಗಿ ಹೋಗುವ ಹಾಗೆ ಶರೀರದಲ್ಲಿ ಬಂದು ಕುಳಿತಿರುವ ಯೌವನವೆಂಬ ಹಕ್ಕಿಯು ಥಟ್ಟನೆ ಹಾರಿ ಹೋಗುವುದು. ಯಾವ ಯಾವಾಗ ಯೌವನವು ಶಿಖರವನ್ನು ಏರುವುದೋ ಆಗಲೆಲ್ಲ ಕಾಮಗಳು ಉಲ್ಬಣಗಳಾಗಿ ಕೇವಲ ನಾಶಕಾರಣಗಳಾಗುವವು. ಯೌವನ ಯಾಮಿನಿಯು ಅಂದರೆ ರಾತ್ರಿಯು ಎಲ್ಲಿಯವರೆಗೆ ಅಸ್ತವನ್ನು ಹೊಂದುವುದಿಲ್ಲವೋ ಅಲ್ಲಿಯವರೆಗೆ ಮಾತ್ರ ರಾಗ ದ್ವೇಷಗಳೆಂಬ ಪಿಶಾಚಗಳು ಚೆನ್ನಾಗಿ ತಿರುಗುವವು. ಸಾಯುತ್ತಿರುವ ಮಗನನ್ನು ನೋಡಿ ಜನವು ಅಯ್ಯೋ ಎನ್ನುವ ಹಾಗೆ ನಾನಾ ವಿಕಾರಗಳು ತುಂಬಿರುವ ಅಲ್ಪವಾಗಿದ್ದು ಕ್ಷಣದಲ್ಲಿ ನಾಶವಾಗುವ ಯೌವನವನ್ನು ಕಂಡು ಮರುಕಪಡಬೇಕು. ಕ್ಷಣಭಂಗುರವಾದ ಯೌವನದಿಂದ ಮೋಹಗೊಂಡು ಹರ್ಷ ಹೊಂದಿದ ಪುರುಷನನ್ನು ನರರೂಪಿನ ಮೃಗವೆನ್ನಬೇಕು. ಯೌವನವು ದುರಭಿಮಾನ, ಸಂತೋಷ, ಮದಗಳಿಂದ ಹುಚ್ಚು ಹಿಡಿಸುವುದು. ಇದನ್ನು ಬೇಕು ಎನ್ನುವವನು ದುರ್ಬುದ್ಧಿಯು. ಅವನಿಗೆ ಬಲುಬೇಗ ಇದನ್ನು ಬೇಕೆಂದನಲ್ಲ ಎಂದು ಪಶ್ಚಾತ್ತಾಪವು ಹುಟ್ಟುವುದು. ಎಲೈ ಸಾಧುವೇ, ವಿಶ್ವಾಮಿತ್ರ ಋಷಿಗಳಿಗೆ ಹೇಳುತ್ತಿರುವುದು, ಯಾರು ಯೌವನವೆಂಬ ಸಂಕಟದಿಂದ ಸುಲಭವಾಗಿ ಪಾರಾಗಿರುವರೋ ಅವರೇ ಪೂಜ್ಯರು, ಅವರೇ ಮಹಾತ್ಮರು, ಅವರೇ ಭೂಮಿಯಲ್ಲಿ ಪುರುಷರೆನ್ನಿಸಿಕೊಳ್ಳಲು ಅರ್ಹರು. ಮಹಾಮಕರಗಳಿಂದ ನಿಬಿಡವಾಗಿ ಮಹಾ ತರಂಗಗಳೆದ್ದು ಕುಣಿಯುತ್ತಿರುವ ಮಹಾಸಾಗರವನ್ನಾದರೂ ಸುಖವಾಗಿ ದಾಟಬಹುದು. ದೋಷಭೂಯಿಷ್ಠವಾಗಿರುವ ಈ ಕೆಟ್ಟ ಯೌವನವನ್ನು ಮಾತ್ರ ಸುಖವಾಗಿ ದಾಟುವುದಕ್ಕೆ ಆಗುವುದಿಲ್ಲ. ಆಕಾಶದಲ್ಲಿ ಅರಣ್ಯವು ಇರುವುದು ಹೇಗೆ ದುರ್ಲಭವೋ ಹಾಗೆ ಈ ಜಗತ್ತಿನಲ್ಲಿ ವಿನಯಭೂಷಿತವಾಗಿ ಆರ್ಯ ಜನರ ಹೊಗಳಿಕೆಗೆ ಪಾತ್ರವಾಗಿ ಕರುಣಾಸಂಪನ್ನವಾಗಿ ಗುಣಗಳಿಂದ ಅಲಂಕೃತವಾಗಿರುವ ಯೌವನವನ್ನು ಪಡೆಯುವುದು ದುರ್ಲಭವು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದಲ್ಲಿ ವೈರಾಗ್ಯ ಪ್ರಕರಣದಲ್ಲಿ ಯೌವನ ಗರ್ಹ ಎಂಬ ಇಪ್ಪತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.